ಅತ್ತೆ ಅತ್ತೆ ನೋಡಿ, ನಿಮ್ಮ ಮಗ ಏನು ತಂದಿದ್ದಾರಂತೆ. ತೊಟ್ಲ ಜೊತೆ ಮಾವಿನಕಾಯಿನೂ ತಂದಿದ್ದಾರೆ. ಮಾವಿನಕಾಯಿ ತೋರಣವೋ ನಿಮ್ಮ ಮಗ ತಂದ ಉಡುಗೊರೆಯೋ. ಇವಾಗಾದ್ರೂ ಬಯಕೆ ತೀರುತ್ತಾ ಅತ್ತೆ ನಿಮಗೆ? ತಗೊಳ್ಳಿ ಅತ್ತೆ, ತಗೊಳ್ಳಿ.
ಅಯ್ಯೋ ಶಿಲ್ಪ, ಇರು, ನಿಮ್ಮತ್ತೆ ಬಯಕೆ ತೀರ್ಸೋಕ್ಕೆ ನಿಮ್ಮ ಭಾವನೂ ಏನೋ ತಂದಿದ್ದಾರೆ ಗೊತ್ತಾ? ಹುಣಸೆಕಾಯಿ ಸಿಪ್ಪೆ ತೆಗೆದು ಅದಕ್ಕೆ ಸ್ವಲ್ಪ ಉಪ್ಪು ಬೆಸೆದು ಮಡಕೆಯಲ್ಲಿ ಸ್ವಲ್ಪ ನೆನೆಸಿ ತಿಂದರೆ ಬಯಕೆ ತೀರ್ತದೆ. ಅತ್ತೆ ತಿನ್ನಿ ಅತ್ತೆ, ಹೆಂಗಿರುತ್ತೆ ನಿಮ್ಮ ಮಗ ಕೊಟ್ಟಿರೋ ಉಡುಗೊರೆ?
ಏನ್ರೀ ಸರಿನಾ ನಮ್ಮತ್ತೆಗೆ ಈ ಉಡುಗೊರೆಯು?
ಹ್ಞೂ ಶಿಲ್ಪ ಬೇಬಿ. ಶಾಂತು ಶಾಂತು, ಹೇಗಿದೆ ನಮ್ಮ ಸಿಸ್ಟರ್ ನಿಮಗೆ ಕೊಟ್ಟಿರೋ ಉಡುಗೊರೆ?
ರೀ, ಏನು ರೀ ಆಗಿದೆ ನಿಮಗೆ? ಯಾಕ್ರಿ ನನ್ನ ತಲೆ ತಿಂದಿದ್ರಾ? ಯಾಕ್ರಿ ನನ್ನ ಮಾತು ನಂಬ್ತಾ ಇಲ್ಲ? ಶಾಂತಕ, ಈ ಹುಟ್ಟೋ ಪಾಪು ಹೆಣ್ಣಾಗುತ್ತೋ ಗಂಡಾಗುತ್ತೋ? ರಾಮ್ಗೇನು ತಮ್ಮ ಕೊಡ್ತೀಯೋ ತಂಗಿ ಕೊಡ್ತೀಯೋ? ಅಯ್ಯೋ ದೇವ್ರಿ, ಏನಾಗಿದೆ ನಿಮಗೆಲ್ಲ? ನನ್ನ ತಲೆ ಕೆಟ್ಟು ಸಿಡಿದ್ಬಿಟ್ಟು ಹೋಗ್ತಾ ಇದೆ. ಲೋ ರಾಮ, ಬಂದು ನಾನು ಚೆಕ್ ಮಾಡ್ತೀಯೋ ಮಾಡಲ್ವೋ? ಏನು ನಾನು ಹೋಗ್ಲಾ ಬೇರೆ ಡಾಕ್ಟರ್ ಕಡೆ?
ಅಮ್ಮ, I love you ಅಮ್ಮ. ಈ ಥರ ಕೋಪ ಮಾಡ್ಕೋಬೇಡಮ್ಮ, ಬಿ ಪಿ ಜಾಸ್ತಿ ಆಗ್ಬಿಡುತ್ತೆ.
ಶಾಂತಕ, ನಿನಗೆ ಕಜ್ಜಾಯ ಅಂದರೆ ತುಂಬ ಇಷ್ಟ ಅಲ್ವಾ? ಮಾಡ್ಕೊಂಬರಲಾ, ತಿಂತೀಯಾ? ಮತ್ತೆ ನಿನಗಿಷ್ಟ ಹೇಳು, ಎಲ್ಲ ಅಡುಗೆ ನಾನೇ ಮಾಡ್ಕೊಂಬರ್ತೀನಿ. ಪಾರಕ, ಏನಾಗಿದೆ ನಿಮಗೆಲ್ಲ? ಲೋ ರಾಮ, ಬರೋ ಇಲ್ಲಿ. ರಾಮ, ಈ ವಯಸ್ಸಲ್ಲಿ ನಾನು ಪ್ರೆಗ್ನೆಂಟ್ ಆದರೆ ಚೆನ್ನಾಗಿರ್ತೇನೋ? ಯಾಕೋ ಹಿಂಗೆ ಆಡ್ತಿದ್ದೀರಾ? ತಗೋ, ಚೆಕ್ ಮಾಡು.
ಅಮ್ಮ ಕೊಡು ಇಲ್ಲಿ ಕೈನ, ಚೆಕ್ ಮಾಡ್ತೀನಿ.
ಸರಿಯಪ್ಪ, ನೋಡು, ಇವರೆಲ್ಲ ಬಾಯಿ ಇವಾಗಾದರೂ ಮುಚ್ಚಲಿ.
ಹ್ಞೂ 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 ಅಮ್ಮ, ಅದು
ಯಾಕೋ ಮಗನೇ, ಯಾಕೆ ಅಳ್ತಿದೀಯಾ? ಯಾಕೆ ನಿನ್ಗೆ ಗೊತ್ತಾಗ್ತಾ ಇಲ್ವಾ? ಗೂಗ್ಲಿನ ಏನಾದರೂ ಕೇಳಬೇಕಾ?
ಅದು ಅಮ್ಮ, ನೀವು ಪ್ರೆಗ್ನೆಂಟ್ ಅಲ್ಲ.
ಹಬ್ಬ, ಇವಾಗ ಮನಸ್ಸು ನಿರಾಳ ಆಯ್ತು ನೋಡು, ತುಂಬ ಖುಷಿ ಆಯಿತು. ಲೇ ಶಿಲ್ಪ, ಕೇಳಿಸ್ಕೊಂಡ ರೀ? ಕೇಳಿಸ್ಕೊಂಡ್ರಾ? ಗಿರ್ಜಿ ಕೇಳಿಸ್ಕೊಂಡೇನೆ? ಪರಕ? ಅಯ್ಯೋ ಮಗನೇ, ನೀನು ಯಾಕಪ್ಪ ಅಳ್ತಾ ಇದೀಯಾ? ನನ್ನ ಬಂಗಾರ, ನನ್ನ ಮುದ್ದು ಅಲ್ವೇನೋಪ್ಪ, ಯಾಕಪ್ಪ ಅಳ್ತಾ ಇದೀಯಾ?
ಅಮ್ಮ, ನಂಗೆ ಶಿಲ್ಪನೂ ಮೋಸ ಮಾಡಿದ್ಲು, ನೀವು ಮೋಸ ಮಾಡಿಬಿಟ್ರಿ ನೋಡಿ. ಇವಾಗ ನನಗೆ ತಂಗಿನೋ ತಮ್ಮನೋ ಕೊಡ್ತೀನಿ ಅಂತಂದ್ಬಿಟ್ಟು ನಾನು ಎಷ್ಟು ಖುಷಿಯಾಗಿದ್ದೆ ಗೊತ್ತಾ ಅಮ್ಮ?
ಅದು ಮಗನೇ, ಅಳಕ್ಕೆ ಹೋಗ್ಬೇಡ. ಶಿಲ್ಪಾಗೆ ನಿನಗೆ ಇಬ್ಬರಿಗೂ ಒಂದು ಪಾಪ ಆಗುತ್ತೆ, ಆಯಿತಾ?
ಅಮ್ಮ, ಹ್ಮ್, ಇವಾಗ ನೀವು ನನಗೆ ಮೋಸ ಮಾಡಿಬಿಟ್ರಿ. ಹ್ಞೂ, ಸರಿ ರೀ ಅಮ್ಮ, ನಾ ಹೋಗ್ತೀನಿ. ಹ್ಞೂ.
ಅತ್ತೆ ಅತ್ತೆ ಸಾರಿ ಅತ್ತೆ, ನಂಗೆ ತಪ್ಪಾಯ್ತು ಅತ್ತೆ.
ಹೌದು ಶಿಲ್ಪ, ನಿನ್ನ ಕ್ಷಮಿಸ್ತೀನಿ. ಆದರೆ ನಾನು ಪ್ರೆಗ್ನೆಂಟ್ ಅಂತ ನೀ ಯಾಕೆ ಹೇಳಿದೆ ಎಲ್ಲರ ಮುಂದೆ?
ಅದು ಅತ್ತೆ, ನೀವೇ ಹೇಳಿದ್ರಿ ತಾನೇ ಪ್ರೆಗ್ನೆಂಟ್ ಇದ್ದಾಗ ವಾಮಿಟ್ ಜಾಸ್ತಿ ಆಗುತ್ತೆ ಅಂತ. ನೀವು ವಾಮಿಟ್ ಮಾಡ್ಕೊತಾ ಇದ್ರಲ್ಲ, ಅದಕ್ಕೆ ಹೇಳ್ಬಿಟ್ಟೆ.
ಅದಕ್ಕೆ ತಾನೇ ಇಷ್ಟೆಲ್ಲ ಅವಾಂತರ ನಿನ್ನ.
ಸಾರಿ ಅತ್ತೆ, ಸಾರಿ ಸಾರಿ ಅತ್ತೆ.
ಲೇ ಗಿಡ್ಮುಳಿ, ನನಗೂ ನೀ ತುಂಬ ಮೋಸ ಮಾಡಿಬಿಟ್ಟೆ ಕಣೆ, ಮೋಸ ಮಾಡಿಬಿಟ್ಟೆ. ನಾನು ಎಷ್ಟು ಖುಷಿಯಾಗಿದ್ದೆ ಗೊತ್ತಾ, ನನಗೆ ಇನ್ನೊಂದು ಮಗಳು ಮಗನೇ ಬರುತ್ತೆ ಅಂತ. ಶಾಂತು, ನೀ ಮೋಸಗಾತಿ ಕಣೆ, ಮೋಸಗಾತಿ.
ಅಯ್ಯೋ ರೀ, ನಿಲ್ರಿ ನಿಲ್ರಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಇದಕ್ಕೆಲ್ಲ ಕಾರಣ ಆ ಶಿಲ್ಪನೇ. ಶಿಲ್ಪಾ!